Tula Sankramana ಮತ್ತು ಕಾವೇರಿ ತೀರ್ಥೋದ್ಭವ. ಸೂರ್ಯನು ತುಲಾ ರಾಶಿಯನ್ನು ಪ್ರವೇಶಿಸುವ ದಿನವನ್ನು ತುಲಾ ಸಂಕ್ರಮಣ ಎನ್ನಲಾಗುತ್ತದೆ. ಈ ದಿನ ಕಾವೇರಿ ನದಿಯ ಉಗಮಸ್ಥಾನವಾದ ತಲಕಾವೇರಿಯಲ್ಲಿ ತೀರ್ಥೋದ್ಭವವಾಗುವುದು ವಿಶೇಷ. ಹೀಗಾಗಿ ಈ ದಿನವನ್ನು ಕಾವೇರಿ ಸಂಕ್ರಮಣ ಎಂದು ಕೂಡ ಕರೆಯಲಾಗುತ್ತದೆ. ಕನ್ನಡ ನಾಡಿನಲ್ಲಿ ಹುಟ್ಟಿ ಹರಿಯುವ ಪವಿತ್ರ ನದಿ ಕಾವೇರಿ. ಇದು ಕರ್ನಾಟಕದ ನೈಋತ್ಯ ಕೊನೆಯಲ್ಲಿರುವ Kodagu ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟ ಸಾಲುಗಳಲ್ಲಿರುವ ತಲಕಾವೇರಿಯಲ್ಲಿ ಹುಟ್ಟಿ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಈ ನದಿಯನ್ನು ಹಿಂದೂಗಳು ದೇವರೆಂದು ಪೂಜಿಸುತ್ತಾರೆ. ಪುರಾಣದ ಪ್ರಕಾರ ಕಾವೇರಿಯು ಕವೇರನೆಂಬ ಮುನಿಯ ಮಗಳು. ಬ್ರಹ್ಮನು ತನ್ನ ಮಗಳಾದ ಲೋಪಮುದ್ರೆಯನ್ನೇ ಕವೇರನಿಗೆ ಸಾಕುಮಗಳಾಗಿ ಕೊಟ್ಟನು. ಆ ಲೋಪಮುದ್ರೆಯೇ ಕಾವೇರಿ ಎಂಬ ಹೆಸರಿನಿಂದ ಬೆಳೆದಳು. ಒಂದು ದಿನ ಅಗಸ್ತ್ಯ ಮುನಿಗಳು ಕವೇರ ಮುನಿಯ ಆಶ್ರಮಕ್ಕೆ ಬರುತ್ತಾರೆ. ಕಾವೇರಿಯನ್ನು ಕಂಡು ಮೋಹಿತರಾಗಿ ಅವಳನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಕಾವೇರಿಯು, ನೀನು ಅಗಲಿದ ದಿನ ನಾನು ನದಿಯಾಗಿ ಹರಿದು ಹೋಗುತ್ತೇನೆ ಎಂದು ಷರತ್ತು ಹಾಕಿ ಅಗಸ್ತ್ಯರನ್ನು ಮದುವೆಯಾಗುತ್ತಾಳೆ. ಒಂದು ದಿನ ಮುಂಜಾನೆ ಅಗಸ್ತ್ಯರು ತಮ್ಮ ಪತ್ನಿ ಕಾವೇರಿ ಏಳುವ ಮೊದಲೇ ಎದ್ದು ಭೃಗುಂಡ ಮುನಿಗಳ ಆಶ್ರಮದ ಬಳಿ ಇರುವ ತೀರ್ಥದಲ್ಲಿ ಸ್ನಾನ ಮಾಡಿ ಬರಬೇಕೆಂದು ಹೊರಡುತ್ತಾರೆ. ಅವರು ಕಾವೇರಿ ಏಳುವುದರ ಒಳಗಾಗಿ ಹಿಂದಿರುಗಬೇಕೆಂದೇ ಇರುತ್ತಾರೆ. ಆದರೆ ಅವರು ಹಿಂದಿರುಗುವಷ್ಟರಲ್ಲಿ ಕಾವೇರಿಗೆ ಎಚ್ಚರವಾಗಿ ಬಿಟ್ಟಿರುತ್ತದೆ. ಸಮೀಪದಲ್ಲಿ ಅಗಸ್ತ್ಯರನ್ನು ಕಾಣದಿದ್ದಾಗ ತಾನು ಅಗಸ್ತ್ಯರಿಗೆ ಹಾಕಿದ್ದ ಷರತ್ತಿನ ಅನುಸಾರವಾಗಿ ಆ ಕ್ಷಣವೇ ನದಿಯಾಗಿ ಹರಿಯುತ್ತಾಳೆ. ಇದೇ ಸ್ಥಳವನ್ನೇ Talakaveri ಎಂದು ಕರೆಯಲಾಗಿದೆ ಎಂಬ ನಂಬಿಕೆ ಇದೆ. ಈ ಬೆಟ್ಟ ಪ್ರದೇಶವನ್ನು ಬ್ರಹ್ಮಗಿರಿ ಎಂದು ಕರೆಯುತ್ತಾರೆ. ಭಾಗಮಂಡಲದಲ್ಲಿ ಕಾವೇರಿ, ಕನ್ನಿಕಾ ಮತ್ತು ಸುಜ್ಯೋತಿ ಎಂಬ ಮೂರು ನದಿಗಳು ಹುಟ್ಟಿ ಹರಿಯುತ್ತವೆ. ಕಾವೇರಿ ನದಿಗೆ ದಕ್ಷಿಣ ಗಂಗೆ ಎಂಬ ಹೆಸರೂ ಇದೆ. ವರ್ಷಕ್ಕೊಮ್ಮೆ ಕಾವೇರಿ ಸಂಕ್ರಮಣವನ್ನು ಹಬ್ಬವನ್ನಾಗಿ ತುಲಾ ಸಂಕ್ರಮಣದಂದು ಆಚರಿಸಲಾಗುತ್ತದೆ. ಸೂರ್ಯನು ತುಲಾ ರಾಶಿಯನ್ನು ಪ್ರವೇಶಿಸುವ ದಿನದಂದು ಒಂದು ನಿಯತ ಕಾಲದಲ್ಲಿ ತಲಕಾವೇರಿಯಲ್ಲಿ ತೀರ್ಥೋದ್ಭವ ಉಂಟಾಗುತ್ತದೆ.
ತಲಕಾವೇರಿಯಲ್ಲಿರುವ ಒಂದು ಸಣ್ಣ ಕುಂಡಿಕೆಯಲ್ಲಿ ಈ ಮುಹೂರ್ತದಲ್ಲಿ ನೀರು ಭೂಮಿಯೊಳಗಿನಿಂದ ಚಿಲುಮೆಯಂತೆ ಮೇಲೆ ಉಕ್ಕಿ ಹರಿಯುತ್ತದೆ. ಅದನ್ನು ಸಾವಿರಾರು ಜನ ವೀಕ್ಷಿಸಿ ಕುಂಡಿಕೆಯ ಕೆಳಗಿನ ಸಣ್ಣ ಕೊಳದಲ್ಲಿ ಮಿಂದು ತೀರ್ಥವನ್ನು ತೆಗೆದುಕೊಂಡು ಹೋಗುತ್ತಾರೆ. ಈ ಸಂಕ್ರಮಣದಂದು ಕಾವೇರಿ ತಾಯಿಯು ಪ್ರತಿಯೊಂದು ಮನೆಯನ್ನೂ ಸಂದರ್ಶಿಸುವಳೆಂಬ ನಂಬಿಕೆ ಇದೆ. ಆದ್ದರಿಂದ ತೀರ್ಥೋದ್ಭವಕ್ಕೆ ಮುಂಚಿತವಾಗಿ ಎಲ್ಲರೂ ತಮ್ಮ ಮನೆ, ಸುತ್ತಮುತ್ತಲಿನ ಅಂಗಳ, ಹಿತ್ತಿಲು, ದನಗಳ ಕೊಟ್ಟಿಗೆ, ಭತ್ತ ಕುಟ್ಟುವ ಸ್ಥಳ, ಸೌದೆ ಪೇರಿಸುವ ಜಾಗ ಎಲ್ಲವನ್ನೂ ಕಳೆ ಕಸ ತೆಗೆದು ಗುಡಿಸಿ ಸಾರಿಸಿ ಚೊಕ್ಕಟಗೊಳಿಸುತ್ತಾರೆ. ಈ ಎಲ್ಲ ಭತ್ತದ ಗದ್ದೆಗಳು, ಮನೆಯೆದುರು, ಬಾವಿ, ಕೊಟ್ಟಿಗೆಗಳು, ಗೊಬ್ಬರದ ಗುಂಡಿ ಮುಂತಾದ ಸ್ಥಳಗಳಲ್ಲಿ ಒಂದೊಂದು ಬೊತ್ತನ್ನು ಚುಚ್ಚಿ ನೆಟ್ಟಗೆ ನಿಲ್ಲಿಸುತ್ತಾರೆ. ಬೊತ್ ಎನ್ನುವುದು ಒಂದು ಬೆತ್ತದಂತಹ ವಸ್ತು. ಇದು ಪೊಂಗ ಮರದ ರೆಂಬೆಯನ್ನು ಆಳೆತ್ತರಕ್ಕೆ ಕತ್ತರಿಸಿ ಅದರ ಒಂದು ಕೊನೆಯನ್ನು ಗೇಣುದ್ದಕ್ಕೆ ಸೀಳಿ ಅದರಲ್ಲಿ ಕೈಬಳ ಬಳ್ಳಿಯನ್ನು ಸಿಂಬಿ ಸುತ್ತಿ ಸಿಕ್ಕಿಸುವಂತಹುದು. ಕೆಲವು ಕಡೆಗಳಲ್ಲಿ ಪೊಂಗ ಮರದ ರೆಂಬೆಯ ಬದಲಿಗೆ ಬಿದಿರಿನ ದಬ್ಬೆಯನ್ನು ಉಪಯೋಗಿಸುತ್ತಾರೆ. ತೀರ್ಥೋದ್ಭವವಾದ ಮರುದಿನ ಎಲ್ಲ ಕೊಡವರ ಮನೆಗಳಲ್ಲಿ ಕಾವೇರಿಯ ಸಾಂಕೇತಿಕ ಮೂರ್ತಿಯನ್ನು ನಿರ್ಮಿಸಿ ಪೂಜಿಸಲಾಗುತ್ತದೆ. ಇದನ್ನು ಕಣಿ ಪೂಜಿಸುವುದು ಎಂದು ಕರೆಯಲಾಗುತ್ತದೆ. ಬಹುಶಃ ಕನ್ಯಾ ಎನ್ನುವುದು ಕನ್ನಿ ಎಂದಾಗಿ ಕಣಿ ಎಂದು ಅಪಭ್ರಂಶವಾಗಿದೆ. ಕನ್ಯಾ ಎಂದರೆ ಪಾರ್ವತಿ ಎಂದು. ಕಾವೇರಿಯು ಪಾರ್ವತಿಯ ಅವತಾರವೆಂಬ ನಂಬಿಕೆ ಕೂಡ ಇದೆ.